ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಡಿಬೇಕು. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ಎತ್ತೇನು ಎಳಿಬೇಕು, ನೇಗ್ಲೇನು ಹೂಡಬೇಕು, ಕೈಯಲ್ಲೇ ತಿನ್ನಬೇಕು, ಕಾಲಲ್ಲೇ ನಡಿಬೇಕು. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ಚಿನ್ನ ಚಿನ್ನ ಆಗೋಯ್ತು, ಚಿನ್ನ ದೇಶ ಬಿಟ್ಟೋಯ್ತು, ಕಾಸು ಕಾಗ್ದ ಆಗೋಯ್ತು, ಬೇಳೆ ಬೆಟ್ಟ ಹತ್ತೋಯ್ತು. ತಾಯಿಯ ಆಣೆ ಇಟ್ಟರೆ ನ್ಯಾಯ ಮುಗಿತಾ ಇತ್ತ ಕಾಲ, ಗೋಣಿ ರೊಕ್ಕ ಕೊಟ್ಟರು ಬೊಗಸೆ ದವಸ ಬರದಿ ಕಾಲ. ಆ ಕಾಲ ಅಸಲಿ, ಈ ಕಾಲ ನಕಲಿ, ಆ ಕಾಲ ಅಸಲಿ, ಈ ಕಾಲ ನಕಲಿ. ಅಸಲಿ ನಕಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಡಿಬೇಕು. ಅಜ್ಜಿ ಅಟ್ಟ ಇಟ್ಟಳು, ಅವ್ವ ಏಣಿ ಇಟ್ಟಳು, ಮಗಳು ಪೆಟ್ಟಿ ಇಟ್ಟಳು, ಮಗಳು ಬೀಗ ಇಟ್ಟಳು. ಅಜ್ಜನ ಕೋಟು ಅಪ್ಪನ ಅಂಗಿ ಹರಿದರು ಪೆಟ್ಟಿಲಿ ತುಂಬಿ, ನಿನ್ನೆ ಮೊನ್ನೆಗಳೆಲ್ಲ ಅಟ್ಟದ ಮೇಲಿದೆ ಅಂತಲೇ ನಂಬಿ. ಮಾಡೋದು ನಕಲಿ, ಬೈಯೋದು ಅಸಲಿ, ಮಾಡೋದು ನಕಲಿ, ನೋಡೋದು ಅಸಲಿ. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ನವಿಲೇನೋ ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಡಿಬೇಕು. ಕುದುರೆ ಕರ ಹಾಕುತ್ತೆ, ಆನೆ ಹೆಗ್ಣ ಏರುತ್ತೆ, ಗಂಗೆ ವಿಷ ಹಾಕುತ್ತೆ, ಭೂಮಿ ನೀರಾಗೋಗುತ್ತೆ. ಕಲ್ಲಿನ ಬಸವ ಎದ್ದು ಗಣಪನ ಗರಿಕೆ ಮೇಯುತ್ತೆ, ಮಲೆಮಾದಯ್ಯನ ಹುಲಿ ವಾಹನವು ಬೇಟೆಗೆ ಹೊರಡುತ್ತೆ. ಆವಾಗ ಪ್ರಳಯ, ಈವಾಗ ಕೊಸರು, ಆವಾಗ ಪ್ರಳಯ ಈವಾಗ ಕೊಸರು, ಅದಲ್ಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ. ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು, ಅಪ್ಪನೂ ದುಡಿಬೇಕು, ಅವ್ವನೂ ಹಡಿಬೇಕು. ಅದಲಿ ಬದಲಿ ಆಗೋದ್ರೆ ಕಲ್ಲಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ.